ನಮಸ್ಕಾರ, ನಾವೀಗ Shirlalu ಗ್ರಾಮದ ಹಾರ್ಜೆ ಪಲ್ಕೆಯಲ್ಲಿದ್ದೇವೆ. ಹಾರ್ಜೆ ಪಲ್ಕೆಯಲ್ಲಿ ಹರೀಶ್ ಕುಮಾರ್ ಅವರು ವಿಶೇಷ ಚೇತನ ವ್ಯಕ್ತಿ. ದುಡಿಲಿಕ್ಕೆ ಕಷ್ಟ, ಮನೆಯವರು ಅವರ ಮೇಲೇನೆ ಆಧಾರ ಸ್ತಂಭವಾಗಿ ಇಟ್ಕೊಂಡಿದ್ದಾರೆ. ಆದ್ರೆ ಇಲ್ಲೊಂದು ಯಶೋಗಾಥೆಯನ್ನ ಈ ಭಾಗದ ಶ್ರೀರಾಮ್ ಫ್ರೆಂಡ್ಸ್ ಎನ್ನುವಂತ ತಂಡ ಮಾಡಿದೆ. ಏನ್ ಮಾಡಿದೆ ಅಂತ ಹೇಳಿದ್ರೆ, ಹರೀಶ್ ಅವ್ರಿಗೊಂದು ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮನೆ ನಿರ್ಮಾಣ ಮಾಡ್ಲಿಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ರು. ಅದ್ರ ಜೊತೆಗೆ ಹಳೆ ಮನೆ ಏನಿದೆ ಅದು ಕುಸಿಯೋ ಭೀತೆ ಭೀತಿಯಲ್ಲಿತ್ತು. ಹಳೆ ಮನೆಯಿಂದ ಹೊಸ ಮನೆಗೆ ಹೋಗಿದ್ದಾರೆ. ಅವರ ಮುಖದಲ್ಲಿ ನಗು ಇದೆ, ನೆಮ್ಮದಿ ಇದೆ, ಇವತ್ತು ಆತ್ಮವಿಶ್ವಾಸ ಇದೆ, ಬದುಕಬೇಕು ಅನ್ನುವಂಥ ಛಲ ಇದೆ. ಹಳೆ ಮನೆಯನ್ನ ನೀವು ನೋಡೋದಾದ್ರೆ ಇದು ಅವರ ಹಳೆ ಮನೆ. ಹಳೆ ಮನೆ ನೋಡಿ, ಹಿಂಭಾಗದಲ್ಲಿ ಕಳೆದ ಮಳೆಗೆ ಸಂಪೂರ್ಣವಾಗಿ ಅದು ದರಶಾಯಿ ಆಗಿತ್ತು. ಹಾಗಾಗಿ ಮನೆಯಲ್ಲಿ ವಾಸಿಸ್ಲಿಕ್ಕೂ ಕೂಡ ಅವ್ರಿಗೆ ಕಷ್ಟ ಆಗ್ತಾ ಇತ್ತು. ಅದೇ ಸಮಯದಲ್ಲಿ ಶ್ರೀರಾಮ್ ಫ್ರೆಂಡ್ಸ್ ಅವರು ಮತ್ತೆ ಪ್ರಶಾಂತ್ ಪಾರಂಕಿ ಅವರು, ಅದರ ಜೊತೆಗೆ ಶಾಸಕರ ಮಾರ್ಗದರ್ಶನ, ಶಾಸಕ ಹರೀಶ್ ಪೂಂಜ ಅವರ ಮಾರ್ಗದರ್ಶನ, ಇವರೆಲ್ಲರ ಮೂಲಕ ಈಗ ನೂತನ ಮನೆ ನೀವು ನೋಡ್ಬೋದು ನಿರ್ಮಾಣ ಆಗಿದೆ. ಇವತ್ತವರ ಮುಖದಲ್ಲಿ ನಗು ಇದೆ, ಮನಸ್ಸಲ್ಲಿ ಸಮಾಧಾನ ಇದೆ, ಒಂದು ನೆಮ್ಮದಿ ಇದೆ, ಅದರ ಜೊತೆಗೆ ಇನ್ನೂ ಬದುಕಬೇಕು ಅನ್ನುವಂಥ ಆತ್ಮವಿಶ್ವಾಸ ಇದೆ. ಇವತ್ತು ಇಲ್ಲೆಲ್ಲರೂ ಸೇರ್ಕೊಂಡಿದ್ದಾರೆ. ಇಡೀ Shirlalu ಗ್ರಾಮದ ಜನರೇ ಖುಷಿಯಿಂದ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ಹರೀಶ್ ಅವರಿಗೆ, ಅದು ಕೂಡ ವಿಶೇಷ ಚೇತನ ವ್ಯಕ್ತಿಯಾಗಿರುವಂತಹ ಹರೀಶ್ ಅವರಿಗೆ ಒಂದು ಹೊಸ ಮನೆ ನಿರ್ಮಾಣ ಆಗಿದೆ. ಇಲ್ಲಿ ಊಟದ ವ್ಯವಸ್ಥೆ ಆಗ್ತಾ ಇದೆ. ಬೆಳಗಿನಿಂದ ಬೇರೆ ಬೇರೆ ವೈದಿಕ ಕಾರ್ಯಕ್ರಮಗಳು ಕೂಡ ನಡೀತು. ಶಾಸಕರ ನೇತೃತ್ವದಲ್ಲಿ ಮನೆ ಹಸ್ತಾಂತರ ಕೂಡ ನಡೀತು. ಏನೆಲ್ಲ ನಡೀತು ಅನ್ನುವಂಥದ್ದು ನೋಡ್ಕೊಂಡು ಮಾಡೋಣ ಬನ್ನಿ. ನಿರ್ಮಾಣ ಆಗಿ ಅದ್ರ ಜೊತೆಗೆ ಆ ಇಲ್ಲಿನ ಶ್ರೀರಾ ಶ್ರೀರಾಮ್ ಫ್ರೆಂಡ್ಸ್ ತಂಡದವರಾಗಿರ್ಬೋದು, ಅವರ ಮುತುವರ್ಜಿ ವಹಿಸಿ ಈ ಮನೆಯನ್ನ ಸುಂದರವಾಗಿ ಒಂದು ಕಟ್ಕೊಟ್ಟಿದ್ದಾರೆ. ಶಾಸಕ ಹರೀಶ್ ಪೂಂಜ ಅವರು ಕೂಡ ಇದಕ್ಕೊಂದು ನೇತೃತ್ವ ವಹಿಸಿದ್ದಾರೆ ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಹಾಗಾಗಿ ಶಾಸಕ ಹರೀಶ್ ಪೂಂಜ ಅವರು ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ತೆ. ಒಳ್ಳೆ ಕಾರ್ಯಕ್ರಮ, ಯಾಕೆಂತ ಹೇಳಿದ್ರೆ ಇಂತಹ ಕೆಲಸಗಳು ಈ ಭಾಗದಲ್ಲಿ ಅಥವಾ ನಮ್ಮ ತಾಲೂಕಿನಲ್ಲಿ ನಡೀತಾನೆ ಇರಬೇಕು ಅನ್ನುವಂಥದ್ದು ಈ ಮನೆಯಿಂದ ಗೊತ್ತಾಗ್ತಾ ಇದೆ. ಏನ್ ಹೇಳಿಕ್ ಬಯಸ್ಬೋದು?
ನೋಡಿ, ಗ್ರಾಮೀಣ ಪ್ರದೇಶದ ಒಂದು ಸಂಘಟನೆ, ಶ್ರೀರಾಮನ ಹೆಸರಿಟ್ಟುಕೊಂಡಿರತಕ್ಕಂಥ ಸಂಘಟನೆ ಶ್ರೀರಾಮ ಫ್ರೆಂಡ್ಸ್.
ಈ ಸಂಘಟನೆಯ ಕಾರ್ಯಕರ್ತರು ಒಂದು ಚಿಕ್ಕ ಒಂದು ತಂಡ, ಅವರು ಏನು ಯೋಚನೆ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಅಶಕ್ತ ಕುಟುಂಬಕ್ಕೆ ಆಸರೆ ಆಗ್ಬೇಕು, ಅವ್ರು ನಮ್ಮ ಹಾಗೆ ಒಂದು ಸಂತಸದ ಜೀವನವನ್ನು ಒಂದು ಮನೆಯಲ್ಲಿ ನಡೆಸಬೇಕನ್ನುವಂತ ಚಿಂತನೆಯನ್ನು ಆ ಯುವಕರ ತಂಡ ಮಾಡಿದಾಗ ಬೆನ್ನೆಲುಬಾಗಿ ಪ್ರಶಾಂತ್ ಪಾರಂಕಿ ಅವರು ನಿಂತರು. ಆಯ್ತು, ನಾವು ಜೊತೆ ಸೇರಿ ಮಾಡುವ ಅಂತೇಳಿ ಪ್ರಾಯಶಃ ಒಂದು ಎಲ್ಲರ ಸಹಕಾರವನ್ನು ಪಡ್ಕೊಂಡು ಒಂದು ಸುಂದರವಾಗಿರ್ತಕ್ಕಂಥ ಮನೆಯನ್ನು ಒಂದು ಹರೀಶ್ ಎನ್ನುವವರು, ಅವರು ಸ್ವಲ್ಪ ದೈಹಿಕವಾಗಿ ಅವರಿಗೆ ಸಮಸ್ಯೆ ಇರುವ ಕಾರಣಕ್ಕೋಸ್ಕರ, ಬೆನ್ನು ಮೂಡಿನ ಸಮಸ್ಯೆ ಇರತಕ್ಕಂಥ ಕಾರಣಕ್ಕೋಸ್ಕರ ಅಂತ ಕುಟುಂಬದ ಬಂಧುಗೆ ಒಂದು ಮನೆಯನ್ನು ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಜೈ ಶ್ರೀರಾಮ್ ಶ್ರೀರಾಮ್ ಫ್ರೆಂಡ್ಸಿನ ಅಧ್ಯಕ್ಷರು ಹರೀಶರು ಇದ್ದಾರೆ. ಅವರ ನೇತೃತ್ವದಲ್ಲಿ ನಮ್ಮ ಪ್ರಶಾಂತ್ ಪಾರಂಕಿ ಅವರ ಮಾರ್ಗದರ್ಶನದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಮನೆ ನಿರ್ಮಾಣ ಮಾಡಿಕೊಡುವ ಕೆಲಸ ಆಗಿದೆ. ನಾನು ಹೆಚ್ಚೇನು ಹೇಳುವುದಿಲ್ಲ. ದೇವರ ಕಾರ್ಯ ಯಾವುದು ಕೇಳಿದ್ರೆ ಇದು ದೇವರ ಕಾರ್ಯ. ಕಟ್ಟ ಕಡೆಯ ಅಶಕ್ತ ಬಂಧುವಿಗೆ ಅವನ ಕಷ್ಟಕ್ಕೆ ಸ್ಪಂದನೆ ಮಾಡತಕ್ಕಂಥ ಕೆಲಸ ಇದೆಯಲ್ಲ, ಅದೇ ನಿಜವಾದ ದೇವರ ಕಾರ್ಯ. ಅಂತಹ ದೇವರ ಸೇವೆಯನ್ನು ಇವತ್ತು ಶ್ರೀರಾಮ್ ಫ್ರೆಂಡ್ಸ್ನ ಎಲ್ಲ ತರುಣರ ತಂಡ ಮಾಡಿದೆ. ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅನ್ನುವಂತ ಪ್ರಾರ್ಥನೆಯನ್ನು ನಾನು ದೇವರ ಹತ್ರ ಮಾಡ್ತೇನೆ.
ಆ ಇಲ್ಲಿ ಶಾಸಕರ ನೇತೃತ್ವ ಮತ್ತೆ ಮಾರ್ಗದರ್ಶನ ಕೂಡ ಯಾಕೆ ಯಾಕೆ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ, ಈ ಶಿರ್ಲಾಲ್ನಲ್ಲಿ ಒಂದು ಭಾಗದಲ್ಲಿ ಕರೆಂಟ್ ಕೂಡ ಇರಲಿಲ್ಲ. ಒಂದು ಎಂಟು ಮನೆಗಳಿಗೆ ಸುಮಾರು ಸ್ವಾತಂತ್ರ್ಯ ಬಂದ ಹಲವು ವರ್ಷ, ಹದಿಮೂರು ಮನೆಗಳಿಗೆ ಸುಮಾರು ವರ್ಷಗಳಾದ್ರೂ ಕೂಡ ಕರೆಂಟ್ ಇಲ್ಲ ಅನ್ನುವಂಥದ್ದು ಇಲ್ಲಿನ ಭಾಗದ ನೋವಾಗಿತ್ತು. ಅದನ್ನು ಕೂಡ ಶಾಸಕರ ನೇತೃತ್ವದಲ್ಲಿ ಪರಿಹರಿಸುವಂತ ಕೆಲಸ ಕೂಡ ಆಗಿದೆ.
ನೋಡಿ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಯಾವುದೇ ಯುವಕರ ತಂಡ ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡಿದ್ರೆ ಅದಕ್ಕೆ ಪೂರ್ಣ ಸಹಕಾರವನ್ನು ಕೊಡತಕ್ಕಂಥ ಕೆಲಸವನ್ನು ಹಿಂದೆಯೂ ಮಾಡಿದ್ದೇನೆ, ಇವತ್ತು ಮಾಡ್ತಾ ಇದ್ದೇನೆ, ನಾಳೆಯೂ ಮಾಡ್ತೇನೆ. ಇವತ್ತು ಆ ಆ ಭಾಗದ ಹೆಂಡೇಲು ಭಾಗದಲ್ಲಿದ್ದಂತಹ ಹದಿಮೂರು ಮನೆಗಳಿಗೆ ನಾನು ಶಾಸಕನಾಗ ಮೊದಲಿಗೆ ಇದೇ ಜೈ ಶ್ರೀರಾಮ್ ಶ್ರೀರಾಮ್ ಫ್ರೆಂಡ್ಸ್ನ ತಂಡ ಮತ್ತೆ ಪ್ರಶಾಂತ್ ತಂಡ ಬಂದು ಹೇಳಿದಾಗ ನಾವು ಹೇಳಿದ ಖಂಡಿತ ಅದಕ್ಕೆ ಅದಕ್ಕೆ ಏನ್ ಸರ್ಕಾರದಿಂದ ಅನುಮತಿ ಅನು ಅನುಮತಿ ಬೇಕಾ, ಅದನ್ನು ಮಾಡೋಣ. ಆ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಆ ಅದಕ್ಕೂ ಒಂದು ಬೆಳಕು ಕಾಣತಕ್ಕಂಥ ಯೋಗ ಭಾಗ್ಯ ಸಿಗಬೇಕು ಅಂತ ಹೇಳಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ. ಅದಕ್ಕೂ ಬೆಳಕು ಇವತ್ತು ವಿದ್ಯುತ್ ಸಂಪರ್ಕ ಆಗಿರ್ತಕ್ಕಂಥದ್ದು. ಈ ರೀತಿ ಸಾಮಾಜಿಕ ಬದ್ಧತೆಯಲ್ಲಿ ಬೆಳ್ತಂಗಡಿ ತಾಲೂಕಿನ ಎಂಬತ್ತೊಂದು ಗ್ರಾಮದ ಯಾವುದೇ ಸಾಮಾಜಿಕ ಬದ್ಧತೆಯ ಯುವಕರ ತಂಡ ಇರ್ಬೋದು, ಸಾಮಾಜಿಕ ಬದ್ಧತೆ ಇಟ್ಕೊಂಡು ಮಾಡಿ ಯಾವುದೇ ಕಾರ್ಯ ಮಾಡಿದ್ರೆ, ಜನರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಖಂಡಿತ ಅವ್ರ ಜೊತೆಗೆ ಈ ಕ್ಷೇತ್ರದ ಜನಪ್ರತಿನಿಧಿ ಅಂತಲ್ಲ, ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಅವರೊಟ್ಟಿಗೆ ಇರ್ತೇನೆ ಅನ್ನುವಂಥದ್ದು ನನ್ನ ಅಪೇಕ್ಷೆ.
ನೀವು ಕೂಡ ಒಬ್ಬ ಯುವ ನೇತಾರ, ಯುವಕರಾಗಿ ಬಂದು ಇವಾಗ ಯುವಕರಲ್ಲಿ ಸ್ಫೂರ್ತಿಯನ್ನು ಕೂಡ ತುಂಬ್ತಾ ಇದ್ದಾರೆ. ಸಾವಿರಾರು ಯುವಕರು ನಿಮ್ಮ ಬೆನ್ನ ಹಿಂದೆ ಇದ್ದಾರೆ. ಈ ಮೂಲಕ ಯುವಕರಿಗೆ ಏನೊಂದು ಮಾರ್ಗದರ್ಶನ ನೀಡಬೇಕು ಅಥವಾ ಏನಾದ್ರು ಮಾತುಗಳನ್ನು ಹೇಳಬೇಕು?
ಶ್ರೀರಾಮ್ ಫ್ರೆಂಡ್ಸೇ ಎಲ್ಲ ಯುವಕರಿಗೆ ಪ್ರೇರಣೆ.
ಶ್ರೀರಾಮ್ ಫ್ರೆಂಡ್ಸಿನಂತ ಯುವಕರ ತಂಡವೇ ಅವ್ರೇನು ಇವತ್ತು ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕಟ್ಟ ಕಡೆಯ ವ್ಯಕ್ತಿಯ ಬದುಕಿಗೆ ಶಕ್ತಿ ಆಗ್ತಕ್ಕಂಥ, ಅದು ಮನೆ ನಿರ್ಮಾಣ ಇರ್ಬೋದು, ಶಿಕ್ಷಣದ ವ್ಯವಸ್ಥೆ ಇರ್ಬೋದು, ಆರೋಗ್ಯದ ವ್ಯವಸ್ಥೆ ಇರ್ಬೋದು, ಇನ್ಯಾವುದೇ ರೀತಿಯ ಈ ರೀತಿಯ ಕೆಲಸಕ್ಕೆ ಶಕ್ತಿ ಆಗುವಂತ ಕೆಲಸವನ್ನು ನಮ್ಮ ಯುವ ತಂಡ ಮಾಡಬೇಕೆನ್ನುವಂತ ಸಂದೇಶವನ್ನು ಕೊಡ್ತೇನೆ. ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ಸಹ ಮುಂದಿನ ದಿನಗಳಲ್ಲೂ ಈ ರೀತಿಯ ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡ್ತದೆ ಎನ್ನುವಂತ ವಿಶ್ವಾಸ ಇದ್ದೇನೆ. ಅವ್ರ ಜೊತೆ ಮುಂದಿನ ಕಾರ್ಯಕ್ಕೂ ನಾನು ಅವ್ರ ಜೊತೆ ಇರ್ತೇನೆ.
ಶಿರ್ಲಾಲಿನ ಆರ್ಜೆ ಪಲ್ಕೆಯಲ್ಲಿ ನಿರ್ಮಾಣವಾದಂತಹ ನೂತನ ಮನೆ ಅನುಗ್ರಹದ ಒಂದು ಗೃಹ ಪ್ರವೇಶ ಇವತ್ತು ನಡೆದಿದೆ. ಇದರ ಬೆನ್ನ ಹಿಂದೆ, ಈ ಒಂದು ಮನೆಯ ನಿರ್ಮಾಣದ ಹಿಂದೆ ಮುಂದಾಳತ್ವವನ್ನು ವಹಿಸಿರೋರು, ಮಾರ್ಗದರ್ಶನ ನೀಡಿರೋರು, ನೇತೃತ್ವವನ್ನು ವಹಿಸಿರೋರು ಪ್ರಶಾಂತ್ ಪಾರಂಕಿ ಅವರು. ಸರ್ ನಮಸ್ತೆ. ನಿಜಕ್ಕೂ ಇವತ್ತೊಂದು ಅವಿಸ್ಮರಣೀಯ ದಿನ. ಯಾಕೆ ಅಂತ ಹೇಳಿದ್ರೆ ಹಲವು ಯುವಕರ ಜೊತೆಗೆ ಸೇರ್ಕೊಂಡು ಶ್ರೀರಾಮ್ ಫ್ರೆಂಡ್ಸ್ ಆಗಿರ್ಬೋದು, ಬೇರೆ ಬೇರೆ ದಾನಿಗಳ ಸಹಕಾರದಿಂದ ಒಂದು ಉತ್ತಮವಾದಂತಹ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರ ಹರೀಶ್ ಅವರ ಮುಖದಲ್ಲಿ ನಾವು ಗಮನಿಸಬಹುದು ಎಷ್ಟು ಸಂತೋಷ ಇದೆ. ಅದಕ್ಕೆಲ್ಲ ಕಾರಣ ನೀವು, ನಿಮ್ಮ ತಂಡ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಖಂಡಿತವಾಗಿಯೂ ನಮಗೆ ಇದಕ್ಕೆಲ್ಲ ಸ್ಫೂರ್ತಿ ಶ್ರೀ ಮಹಾಲಿಂಗೇಶ್ವರ ದೇವರು. ಈ ಶಿರ್ಲಾಲಲ್ಲಿ ಏನೋ ಒಂದು ಅಚಾನಕ್ಕಾಗಿ ನಾನು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾದೆ. ಆ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷನಾಗಿ ಪ್ರತಿ ಬೈಲುವಾರು ಸಭೆ ಮಾಡಿ ಜೀರ್ಣೋದ್ಧಾರದ ವ್ಯವಸ್ಥೆಗೆ ಹೋಗುವಾಗ ಆ ಹೆಂಡೆಲ್ ಎಂಬಲ್ಲಿ ಒಂದು ವಿದ್ಯುತ್ ಸಂಪರ್ಕ ಇಲ್ಲದ ಮನೆಗಳು ಗೊತ್ತಾಯಿತು. ಆಗ ನಮ್ಮ ಹುಡುಗರೆಲ್ಲ ಸೇರಿ ಮಾತಾಡಿ ಶಾಸಕರ ಹತ್ರ ಸಂಪರ್ಕ ಆಗಿ ಆ ಹದಿಮೂರು ಮನೆಗಳು ವಿದ್ಯುತ್ ಸಂಪರ್ಕವನ್ನು ನಮ್ಮ ಶಾಸಕರು ಬಹಳ ಮುತುವರ್ಜಿಯಿಂದ ಮಾಡಿದರು. ಅದರ ನಂತರ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಲೇ ಬಂದಿದ್ದೇವೆ. ಇದರ ಜೊತೆಗೆ ನಾವು ಮಡಂತ್ಯಾರಲ್ಲಿ ಅಲ್ಲಿಯೂ ಸಮಾಜಮುಖಿ ಕೆಲಸ ಮಾಡ್ತಿದ್ದು ನಮ್ಮ ಒಂದು ತಂಡವೂ ಇದೆ. ಸ್ವರ್ಣ ಸಂಜೀವಿನಿ ಮಡವು ಎಂಬ ಒಂದು ತಂಡದಿಂದ ಅಶಕ್ತರ ಬಾಳಿಗೆ ಬೆಳಕಾಗುವಂಥ ಕಾರ್ಯವನ್ನು ಮಾಡಿದೆ. ಅದು ಸಹ ಒಂದು ಸ್ಫೂರ್ತಿ. ಆ ಸ್ವರ್ಣ ಸಂಜೀವಿ ಮಡವಿನ ಒಂದು ಸದಸ್ಯರನ್ನು ಸಂಪರ್ಕ ಮಾಡಿ ಈ ಮನೆಗೆ ಪ್ರಥಮವಾಗಿ ನಾವು ನಮಗೆ ಸಹಾಯಹಸ್ತ ನೀಡಿದವರು ಸ್ವರ್ಣ ಸಂಜೀವಿನಿ ಮಡವು. ಅವರಿಗೂ ನಾವು ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತೇನೆ. ಆ ಸಹಾಯಹಸ್ತದ ಸ್ಫೂರ್ತಿಯನ್ನು ಪಡೆದುಕೊಂಡು ನಮ್ಮೆಲ್ಲ ತಂಡದ ಯುವಕರನ್ನು ಜೊತೆಗೂಡಿಸಿ ಆ, ದಾನಿಗಳು ದಾನಿಗಳನ್ನು ಒಟ್ಟುಗೂಡಿಸಿ ಈ ಒಂದು ಮನೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಆ, ಅವರು ಒಂದು ವಿಶೇಷ ಚೇತನ ಆಗಿರುವುದರಿಂದ ಅವರಿಗೆ ಈ ಮನೆಯ ಅವಶ್ಯಕತೆಯೂ ಇತ್ತು. ಅದಕ್ಕಾಗಿ ನಾವು ಎಲ್ಲ ದಾನಿಗಳ ಸಹಕಾರದಿಂದ, ಊರವರ ಸಹಕಾರದಿಂದ ಇನ್ನು ನಿರ್ಮಾಣ ಮಾಡಿ ಶ್ರೀರಾಮ್ ಫ್ರೆಂಡ್ಸ್ ತಂಡದ ಜೊತೆಗೂಡಿಕೊಂಡು ಮಾಡಿ ಈ ಮನೆಯನ್ನು ನಾವು ಇವತ್ತು ನಮ್ಮ ಅಭಿವೃದ್ಧಿ ಅಧಿಕಾರದಂತ ಸನ್ಮಾನ್ಯ ಶಾಸಕರ ಮುಖಾಂತರ ಹಸ್ತಾಂತರ ಮಾಡಿದ್ದೇವೆ. ತುಂಬಾ ಖುಷಿಯಾಗಿದೆ. ಇನ್ನು ಮುಂದೆಯೂ ಶ್ರೀರಾಮ್ ಫ್ರೆಂಡ್ಸ್ Shirlalu ಇಂತಹ ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಹೋಗ್ತದೆ ಅಂತ ಹೋಗ್ತೇವೆ. ಇದಕ್ಕೂ ಎಲ್ಲ ದಾನಿಗಳ ಸಹಕಾರವನ್ನು ನಾವು ಬೇಡ್ತಾ ಶ್ರೀ ಮಹಾಲಿಂಗೇಶ್ವರ ದೇವರು ಈ ಮನೆಯವರಿಗೆ ಇನ್ನು ಮುಂದಕ್ಕೂ ಆಯುರಾರೋಗ್ಯವನ್ನು ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೇನೆ.
ಹರೀಶ್ ಅವರು ಮಾತಾಡುವ ಸಂದರ್ಭದಲ್ಲಿ ಹೇಳಿದ್ರು, ಪ್ರಶಾಂತ್ ಪಾರಂಕಿ ಅವರು ಮತ್ತೆ ಶ್ರೀರಾಮ್ ಫ್ರೆಂಡ್ಸ್ ಅವರು ಬರ್ತಾ ಇರ್ತಿರ್ಲಿಲ್ಲ ಅಂದ್ರೆ ಈ ಬಾರಿ ಈ ಮಳೆಗೇನು ನಾವೆಲ್ಲರೂ ಕೂಡ ಸಮಸ್ಯೆಯಲ್ಲಿ ಸುಳಿಯಲ್ಲಿ ಸಿಲುಕಾಗ್ತಾ ಇದೀವಿ ಅಂತ ಒಂದು ಒಳ್ಳೆ ಮನೆ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನಾವು ಏನಂತೇಳಿ ಒಂದು ನಿಮಿತ್ತ, ಆ ಪ್ರಶಾಂತ್ ಪಾರಂಕಿ ಅಂತ ಹೆಸರು ಹೇಳ್ಬೋದು, ಆದ್ರೆ ಒಬ್ಬನಿಂದ ಯಾವುದು ಸಾಧ್ಯ ಇಲ್ಲ. ಆ, ಯಾವುದು ಇದ್ರೂ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿದಾಗೆ ನನ್ನ ಹತ್ರ ಹೇಳುವಾಗ ಪ್ರಕಾಶ್ ಕಟ್ರಬೈಲ್ ಆಗಿರ್ಬೋದು, ಜಯಪ್ಪ ತಂಡ ಮಾಧವನ್ ಹೇಳುವಾಗ ನಾನು ಅವರ ಒಂದು ಸದಸ್ಯನಾಗಿ ಇಲ್ಲಿ ಬಂದು ನೋಡಿ ಅವರ ಜೊತೆಗೂಡಿ ಏನು ಮಾಡ್ಬೋದು ಅಂತ ಮೊದಲು ಆಲೋಚನೆ ಮಾಡಿ ಗುರುವಾರ ಏನೋ ಬಂದಿದ್ದೆವು. ಮರ ನೆಕ್ಸ್ಟ್ ವೀಕ್ ಸೋಮವಾರವೇ ಕೆಲಸ ಆರಂಭ ಮಾಡಿದೆವು. ಆಗ ನಾವು ಹಣದ ಯೋಚನೆ ಮಾಡಲಿಲ್ಲ. ನಮ್ಮ ಎದುರುಗಡೆ ಇದ್ದದ್ದು ಒಂದು ವಿಶೇಷ ಚೇತನ ಹುಡುಗನಿಗೆ ಒಂದು ಮನೆ ನಿರ್ಮಾಣ ಮಾಡಿಕೊಡ್ಬೇಕು, ಒಂದು ಸೂರು ನಿರ್ಮಾಣ ಮಾಡಬೇಕು, ಆ, ಅದು ಅವರ ಕನಸಾಗಿತ್ತು ಹರೀಶಂದು. ಅದೇ ಒಂದು ನಾವು ಕನಸನ್ನು ಎದುರಿಟ್ಕೊಂಡು ನಾವು ಮುಂದೆ ಹೋದೆವು. ಆಗ ನಮ್ಗೆ ಎಲ್ಲರೂ ಸಹಕಾರ ಮಾಡಿದ್ರು. ಆ, ಇದಕ್ಕೆ ಶ್ರೀರಾಮ್ ಫ್ರೆಂಡ್ಸಿನ ಆಗಲಿ ನನ್ನಿಂದ ಆಗಲಿ ಮಾತ್ರ ಆದ್ದಲ್ಲ, ಎಲ್ಲರ ಸಹಕಾರದ ಆಗಿದೆ. ಆದ್ರೆ ಇದರ ನೇತೃತ್ವವನ್ನು ನಾವು ತಗೊಂಡಿದ್ದೇವೆ. ಖಂಡಿತವಾಗಿಯೂ ಖುಷಿಯಾಗಿದೆ.
ಇಡೀ ಊರವರೇ ಸೇರ್ಕೊಂಡಿದ್ದಾರೆ, ಊರವರಿಗೆ ಒಂದು ಹಬ್ಬ. ಯಾಕೆಂತ ಹೇಳಿದ್ರೆ ಒಂದು ಭಾರಿ ಸ್ಫೂರ್ತಿಯ ಒಂದು ಕಥೆ ಇದು, ಯಶೋಗಾಥೆ. ಏನ್ ಹೇಳ್ತೀರಾ ಊರಿನವರಿಗೆ ಇನ್ ಮುಂದೆ?
ಖಂಡಿತವಾಗಿಯೂ ಈ Shirlalu ಊರಲ್ಲಿ ಆ, ಇನ್ನು ಮುಂದೆಯೂ ಶ್ರೀರಾಮ್ ಫ್ರೆಂಡ್ಸ್ ತಂಡ ಖಂಡಿತವಾಗಿಯೂ ಆ, ಕಷ್ಟದಲ್ಲಿರುವವರೊಟ್ಟಿಗೆ ಯಾವತ್ತೂ ನಿಲ್ತದೆ. ಇದೇ ನಮ್ದು ಕಾರ್ಯದಲ್ಲಿ ಈ ಒಂದು ಮನೆಯಲ್ಲಿ ನಾವು ನಿಲ್ಲಿಸಿಲ್ಲ. ಇನ್ನು ಮುಂದೆಯೂ ನಾವು ಒಂದು ಎರಡು ಮೂರು ಆ, ಯೋಜನೆಗಳನ್ನು ಮಾಡಿದ್ದೇವೆ. ನೆಕ್ಸ್ಟ್ ವೀಕ್ ನಾವು ಮುಂದಿನ ಯೋಜನೆಗೆ ಆ, ಇದನ್ನೇ ಸ್ಫೂರ್ತಿಯಾಗಿ ಇಟ್ಕೊಂಡು ಹೊರಡಲಿಕ್ಕಿದ್ದೇವೆ. ಇದಕ್ಕೂ ಎಲ್ಲ ಊರವರ ಸಹಕಾರವನ್ನು ಕೇಳ್ತೇನೆ. ಮತ್ತೆ ನೀವೇ ಈಗ ನೋಡ್ತಿರ್ಬೋದು, ಆ, ಊಟದ ವ್ಯವಸ್ಥೆ ಆಗ್ತಾ ಉಂಟು. ಇಡೀ ಊರಿಗೆ ಊರೇ ಬಂದು ಒಂದು ಸಂಭ್ರಮದ ರೀತಿಯಲ್ಲಿ ಆ, ಇದ್ದಾರೆ. ನನಗೆ ಈಗ ಯೋಚನೆ ಮಾಡುವಾಗ Shirlalu ಒಂದೂವರೆ ವರ್ಷ ಆಯಿತು ಬ್ರಹ್ಮಕಲಶ ಆಗಿ, ಆದ್ರೆ ನೆನಪಾಗ್ತದೆ. ಆಗಲೂ ಐದು ದಿವಸ ಊರಿಗೆ ಊರೇ ಹಬ್ಬದ ವಾತಾವರಣ ಇತ್ತು. ಅದೇ ಹಬ್ಬದ ವಾತಾವರಣ ಇವತ್ತು ಈ ಆರ್ಜೆ ಪಲ್ಕೆ ಹರೀಶ್ ಅವರ ಮನೆಯಲ್ಲೂ ನಡೀತಿದೆ. ಇದಕ್ಕೆ ತುಂಬಾ ನಾನು ಸಂತೋಷ ಪಡ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.